ದೀಪದ ಬುಡದಲ್ಲಿ ಕತ್ತಲು ಎಂಬಂತೆ ಇಡೀ ದೇಶಕ್ಕೆ ವಿದ್ಯುತ್ ನೀಡುವ ಜೋಯಿಡಾ ತಾಲೂಕಿನಲ್ಲಿ ನೂರ ಅರವತ್ತೇಳು ಮನೆಗಳಿಗೆ ವಿದ್ಯುತ್ ಸೌಲಭ್ಯವಿಲ್ಲದ ಕಾರಣ ಆ ಕುಟುಂಬಗಳು ಕತ್ತಲಲ್ಲಿ ಜೀವನ ಕಳೆಯುವ ಪರಿಸ್ಥಿತಿ ಎದುರಾಗಿದೆ. ಜೋಯಿಡಾ ಎಂದ ಕೂಡಲೇ ನೆನಪಾಗುವುದು ದಟ್ಟವಾದ ಕಾಡು. ಇಲ್ಲಿರುವ ಪ್ರವಾಸೋದ್ಯಮ, ಉತ್ತಮ ಪರಿಸರ, ಮುಗ್ಧ ಜನರು ಜೋಯಿಡಾ ತಾಲೂಕು ಎಂದು ಗುರುತಿಸಿಕೊಂಡಿರುವ ಸಹಿತ ಇಲ್ಲಿ ತಾಲೂಕಿಗೆ ಸಿಗಬೇಕಾದ ಯಾವ ಪ್ರಾತಿನಿಧ್ಯವೂ ಸಿಕ್ಕಿಲ್ಲ ಎಂಬುದು ಬೇಸರದ ಸಂಗತಿ. ಹೌದು, ಜೋಯಿಡಾ ತಾಲೂಕು ದೇಶಕ್ಕೆ ವಿದ್ಯುತ್ ನೀಡದ ತಾಲೂಕು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ನಿಜ. ಆದರೆ ದೀಪದ ಬುಡದಲ್ಲಿ ಕತ್ತಲು ಎನ್ನುವ ಹಾಗೆ ಇಲ್ಲಿ ಹುಟ್ಟಿ ಹರಿಯುವ ಕಾಳಿ ನದಿಯಿಂದ ಗಣೇಶ ಗುಡಿಯಲ್ಲಿ ವಿದ್ಯುತ್ ಉತ್ಪಾದನೆಯಾಗುತ್ತದೆ. ಆದರೆ ಜೋಯಿಡಾ ತಾಲೂಕಿನ ನೂರ ಅರವತ್ತೆಂಟು ಮನೆಗಳಿಗೆ ಈವರೆಗೆ ವಿದ್ಯುತ್ ಸಿಗದೇ ಇರುವುದು ಇಲ್ಲಿನ ಆಡಳಿತ ವ್ಯವಸ್ಥೆಗೆ ಕೇಳುವವರು ಯಾರು ಎಂಬುದು ಜನರ ಪ್ರಶ್ನೆಯಾಗಿದೆ. ಸರ್ಕಾರದ ಇನ್ನೂರು ಉಚಿತ ವಿದ್ಯುತ್ ಯೋಜನೆ ಇಲ್ಲಿ ಜನರಿಗೆ ಜೋಯಿಡಾ ತಾಲೂಕಿನಲ್ಲಿ ತಾಲೂಕು ಪಂಚಾಯತ್ ವರದಿ ಪ್ರಕಾರ ನೂರ ಇಪ್ಪತ್ತಾರು ಮನೆಗಳಿಗೆ ವಿದ್ಯುತ್ ನೀಡಬೇಕಾಗಿದೆ. ಅದರಲ್ಲಿ ನಲವತ್ತೆರಡು ಅರಣ್ಯ ಇಲಾಖೆ ಸಮಸ್ಯೆಯಿಂದ ಕೆಲಸ ನಿಂತಿದೆ ಎಂಬ ವರದಿ ಇದೆ. ಅದೇನೇ ಇರಲಿ, ತಾಲೂಕಿನಲ್ಲಿ ವಿದ್ಯುತ್ ಉತ್ಪಾದನೆ ಪ್ರಾರಂಭವಾಗಿ ಐವತ್ತು ವರ್ಷಗಳು ಕಳೆದರೂ ಇವರಿಗೆ ನಮ್ಮ ತಾಲೂಕಿನ ಅದೆಷ್ಟೋ ಮನೆಗಳಿಗೆ ವಿದ್ಯುತ್ ಸಿಕ್ಕಿಲ್ಲ ಎಂಬುದು ಇಲ್ಲಿನ ಜಡ್ಡು ಹಿಡಿದ ಆಡಳಿತ ವ್ಯವಸ್ಥೆ ಬಗ್ಗೆ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೇ? ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಸುಮ್ಮನಿರಲು ಕಾರಣವೇನು? ಹಿರಿಯ ಶಾಸಕ ಎಂದೇ ಪ್ರಸಿದ್ಧಿ ಪಡೆದ ಜೋಯಿಡಾ ಶಾಸಕ ಆರ್ ವಿ ದೇಶಪಾಂಡೆ ಅವರು ಒಂಬತ್ತನೇ ಬಾರಿ ಆಯ್ಕೆಯಾಗಿ ವಿಧಾನಸಭೆ ಮೆಟ್ಟಿಲೇರಿದರೂ ಜೊಯ್ಡಾದ ಬಡಜನರಿಗೆ ವಿದ್ಯುತ್ ಒದಗಿಸುವ ಕೆಲಸ ಏಕೆ ಮಾಡಿಲ್ಲ ಎಂಬುದು ಬೇಸರದ ಸಂಗತಿಯಾಗಿದೆ. ಜೋಯಿಡಾ ತಾಲೂಕಿನಲ್ಲಿ ಎಷ್ಟು ಮನೆಗಳಿಗೆ ವಿದ್ಯುತ್ ಇಲ್ಲ ಎಂಬ ಮಾಹಿತಿ ಹೆಸ್ಕಾಂ ಅಧಿಕಾರಿಗಳಿಗಾಗಲಿ ತಾಲೂಕಾ ಅಧಿಕಾರಿಗಳಾಗಲಿ ಸರಿಯಾಗಿ ಇಲ್ಲ ಎಂದೆನಿಸುತ್ತದೆ. ಈ ಬಗ್ಗೆ ವಿಚಾರಿಸಿದರೆ ಒಬ್ಬರು ಒಂದೊಂದು ಹೇಳುತ್ತಾರೆ. ನಮ್ಮ ತಾಲೂಕಿನ ಅಭಿವೃದ್ಧಿಗಾಗಿ ಶ್ರಮಿಸಬೇಕಾದ ಅಧಿಕಾರಿಗಳು ತಾಲೂಕಿನಲ್ಲಿ ಏನು ಕೆಲಸ ಇಲ್ಲ ಎಂಬಂತೆ ವರ್ತಿಸುತ್ತಿರುವುದು ಕಂಡುಬಂದಿದೆ. ಶಾಸಕರು ಸಭೆಯಲ್ಲಿ ಗರ್ಜಿಸಿ ಎಲ್ಲಿ ಏನಿಲ್ಲ, ಯಾವ ಕೆಲಸ ಆಗಬೇಕು ಎಂಬುದನ್ನು ತಿಳಿಸಿ ಎಂದು ಸಾರಿ ಸಾರಿ ಹೇಳಿದ್ರು. ಅಧಿಕಾರಿಗಳು ಸಭೆಯಲ್ಲಿ ತಿಳಿಸದೆ ನಿರ್ಲಕ್ಷ್ಯತನದಿಂದ ಅಭಿವೃದ್ಧಿ ಕೆಲಸ ಆಗುತ್ತಿಲ್ಲ ಎಂಬುದು ಜನರ ಮಾತಾಗಿದೆ.
ನಮ್ಮ ಈ ಜೋಯಿಡಾ ತಾಲೂಕಿನಲ್ಲಿ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದರೂ ಇನ್ನೂ ನೂರ ಅರವತ್ತೆಂಟು ಮನೆಗಳಿಗೆ ವಿದ್ಯುತ್ ಕಲೆಕ್ಷನ್ ಇಲ್ಲ ಅಂತ ಹೇಳೋದು ಬೇಸರದ ಸಂಗತಿ ಒಂದನೇದಾಗಿ. ಮತ್ತು ಪ್ರಧಾನಮಂತ್ರಿಗಳ ಯೋಜನೆ ಪ್ರಕಾರ ಇಲ್ಲಿ ಎಲ್ಲ ಹಳ್ಳಿಗಳಿಗೆ ವಿದ್ಯುತ್ ಆಗಬೇಕು ಅಂತೇಳಿದೆ. ಅಲ್ಲಿ ಬ ಕೆಲವು ಕಡೆಗೆ ಬೋರ್ಡ್ ಹಾಕಿದ್ದು ಇದೆ, ಸಂಪೂರ್ಣ ವಿದ್ಯುತ್ ಆಗಿದೆ ಅಂತೇಳಿ. ಎಲ್ಲಿ ಬೋರ್ಡ್ ಹಾಕಿದಾರೋ ಅಲ್ಲಿ ಎಲ್ಲ ಕಡೆಗೆ ವಿದ್ಯುತ್ ಆಗಿಲ್ಲ. ಕಾಳಿ ನದಿ ನಮ್ಮದೇ ತಾಲೂಕಿನಲ್ಲಿ ಹುಟ್ಟಿ ಇಡೀ ರಾಜ್ಯಕ್ಕೆ ದೇಶಕ್ಕೆ ಬೆಳಕು ನೋಡುವಂಥ ಕಾಳಿ ನದಿ ಇಲ್ಲಿ ಇಲ್ಲೇ ವಿದ್ಯುತ್ ಉತ್ಪಾದನೆ ಆಗ್ತದೆ. ಆದರೂ ಇನ್ನೂ ಇಲ್ಲಿ ದೀಪದ ಬುಡದಲ್ಲಿ ಕತ್ತಲೆ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಇನ್ನೂ ವಿದ್ಯುತ್ತೀಕರಣ ಆಗದಂಥ ಮನೆಗಳು ನೂರ ಅರವತ್ತೆಂಟು ಇದೆ ಅಂತ ಹೇಳೋದು ಬೇಸರದ ಸಂಗತಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಯೋಜನೆ ಅಡಿಯಲ್ಲಿ ಇಂತಹ ಒಂದು ಗ್ರಾಮಗಳಿಗೆ ತಕ್ಷಣ ವಿದ್ಯುತ್ ಒದಗಿಸಿ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೇನೆ.
ಈಗಾಗಲೇ ನಲವತ್ತೆರಡು ಮನೆಗಳ ವಿದ್ಯುತ್ ಕನೆಕ್ಷನ್ಗೆ ಅರಣ್ಯ ಇಲಾಖೆಯ ಅಡ್ಡಿ ಇದೆ ಎಂಬ ಮಾಹಿತಿ ಇದ್ದು, ಈ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ಬಳಿ ವಿಚಾರಿಸಿದಾಗ ನಮ್ಮ ಇಲಾಖೆಯ ಮರ ಗಿಡಗಳನ್ನು ಕಡಿದು ವಿದ್ಯುತ್ ಲೈನ್ ಹಾಕಲು ಬಿಡಲು ನಮಗೆ ಅಧಿಕಾರ ಇಲ್ಲ. ಯಾವ ಮನೆಗಳಿಗೆ ರಸ್ತೆಗಳಿದೆಯೋ ಅಲ್ಲಿ ವಿದ್ಯುತ್ ನೀಡಲು ನಮ್ಮ ತಕರಾರು ಇಲ್ಲ. ಏಕೆಂದರೆ ಇಂತಹ ಮನೆಗಳಿಗೆ ವಿದ್ಯುತ್ ನೀಡಲು ಅರಣ್ಯ ನಾಶ ಆಗುವುದಿಲ್ಲ ಎಂಬ ಮಾತು ಅರಣ್ಯ ಇಲಾಖೆಯ ಅಧಿಕಾರಿಗಳದ್ದಾಗಿದೆ. ಅದೇನೇ ಇರಲಿ, ಅರಣ್ಯ ಇಲಾಖೆ ಅಧಿಕಾರಿಗಳು ವಿದ್ಯುತ್ ನೀಡುವ ವಿಷಯದಲ್ಲಿ ಜನರಿಗೆ ತೊಂದರೆ ನೀಡದೆ ಜನರ ಬದುಕಿನಲ್ಲಿ ಬೆಳಕಾಗಬೇಕೇ ವಿನಃ ಕತ್ತಲಾಗಬಾರದು ಎನ್ನುವುದು ಜನಸಾಮಾನ್ಯರ ಮಾತು. ಜೋಯಿಡಾ ತಾಲೂಕಿನ ಜನರು ಮುಗ್ಧರು, ಪ್ರಾಮಾಣಿಕರು ನಿಜ. ಆದರೆ ಇಲ್ಲಿನ ಜನರು ಇನ್ನು ಎಷ್ಟು ದಿನ ಮೂಕರಾಗಿಯೇ ಇರಬೇಕು ಸ್ವಾಮಿ? ಮೂಲಭೂತ ಸೌಕರ್ಯಗಳು ಇಲ್ಲದೆ ಹೇಗೆ ಬದುಕಬೇಕು? ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಈವರೆಗೆ ನಮ್ಮ ಜೋಯಿಡಾ ತಾಲೂಕು ಮಾತ್ರ ಜೈಲಿನಿಂದ ಹೊರಬಂದಿಲ್ಲ ಎನ್ನುವುದು ಜನರ ಆಪಾದನೆ. ಈ ಬಗ್ಗೆ ಸರ್ಕಾರದ ಇಂತಹ ಸಮಸ್ಯೆಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಜನರಿಗೆ ವಿದ್ಯುತ್ ನೀಡುವ ಕೆಲಸ ಮಾಡಿ ಕತ್ತಲಲ್ಲಿ ಬದುಕುವ ಜೋಯಿಡಾ ಜನತೆಗೆ ಬೆಳಕು ಕೊಟ್ಟು ಆಶ್ರಯವಾಗಬೇಕಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಹೆಸ್ಕಾಂ ಎಇ ದೀಪಕ್ ನಾಯ್ಕ್ ಅವರು, ಜೋಯಿಡಾ ತಾಲೂಕಿನಲ್ಲಿ ಅರಣ್ಯ ಸಮಸ್ಯೆಯಿಂದಲೂ ಅಥವಾ ಹೊಸದಾಗಿ ಮನೆ ನಿರ್ಮಾಣವಾದಲ್ಲಿ ವಿದ್ಯುತ್ ಸಂಪರ್ಕ ನೀಡಿಲ್ಲ. ನಮ್ಮ ಇಲಾಖೆಯಿಂದ ಎಲ್ಲಿ ವಿದ್ಯುತ್ ನೀಡಿಲ್ಲ ಅಲ್ಲಿ ವಿದ್ಯುತ್ ನೀಡುವ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಿದೆ ಎಂದರು. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಅಣಶಿಯ ಎಸಿಎಫ್ ಅಮರಾಕ್ಷರ ಅವರು, ವಿದ್ಯುತ್ ಸಂಪರ್ಕ ನೀಡಲು ನಮ್ಮ ಇಲಾಖೆಯಿಂದ ಯಾವುದೇ ತೊಂದರೆ ನೀಡಿಲ್ಲ. ಸಮಸ್ಯೆ ಇದ್ದರೆ ಹೆಸ್ಕಾಂ ಇಲಾಖೆಯವರು ನಮ್ಮ ಇಲಾಖೆಯವರೊಂದಿಗೆ ಸಮಾಲೋಚನೆ ನಡೆಸಿ ಸಮಸ್ಯೆ ಬಗೆಹರಿಸಿಕೊಳ್ಳಲಿ ಎಂದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ಸಂದೇಶ್ ದೇಸಾಯಿ, ಜೋಯಿಡಾ.